Hi friends, very good morning, welcome back to my channel. Friends, ಇವತ್ತು ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕು ಹೊರಗಡೆ ಹೋಗ್ತಾ ಇದ್ದೀವಿ. ಎಲ್ಲಿ ಏನು ಎತ್ತ ಅನ್ನೋದನ್ನು ಮುಂದೆ ವ್ಲಾಗಲ್ಲಿರುತ್ತೆ, ಫುಲ್ ವೀಡಿಯೋನ ನೋಡಿ. ಮುಂದೆ ವ್ಲಾಗಲ್ಲಿ ಸಿಗ್ತೀನಿ.
ಸೊ ಇಲ್ಲಿಂದ ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು. ಹಾಗೆ ಸೂರ್ಯ ಉದಯ ಆಗ್ತಾಯಿದೆ, ಅದೊಂದು ಕ್ಲಿಪ್ಪಿಂಗ್ ತೊಗೊಂಡು ಅಲ್ಲಿಂದ ನೋಡಿಕೊಂಡು ಹೊರಟಿದ್ದೀವಿ. ಮಲೆನಾಡು ಸೀಮೆ ಅಂದ್ರೇ ಹೀಗೆ ಯಾವಾಗಲೂ ಹಚ್ಚ ಹಸಿರಾಗಿರುತ್ತೆ. ನಮಗಂತೂ ಈ ಕಡೆ ಬಂದರೆ ತುಂಬ ಖುಷಿಯಾಗುತ್ತೆ. ಯಾಕೆ ಅಂದರೆ ಇಲ್ಲಂತೂ ಬಿಸಿಲು ಅನ್ನೋದೇ ಕಮ್ಮಿ ಇರುತ್ತೆ ಅನ್ನೋ ಫೀಲ್ ಬರುತ್ತೆ ನನಗಂತೂ. ಸೊ ಹೀಗೆ ನಮ್ಮ ಜರ್ನಿನ ಮುಂದುವರಿಸ್ತಾ ಇದ್ದೀವಿ. ಸೊ ನಾನು ವೀಡಿಯೋನ ಫಾಸ್ಟ್ ಮಾಡಿದ್ದೀನಿ, ನಾವು ಗಾಡಿ ಅಷ್ಟೇನು ಸ್ಪೀಡಾಗಿ ಹೋಗಿಲ್ಲ, ಆಮೇಲೆ ಸ್ಪೀಡಾಗಿ ಹೋಗಿದ್ದೀವಿ ಅಂತ ಅಂದ್ಕೋಬಿಡಿ. ಕಾರಲ್ಲಿ ಕೂಡ ನಾವು ಹಾಗೆ ಮಾತಾಡ್ಕೊಂಡು ಬರ್ತಾಯಿದ್ವಿ. ನಮ್ಮ ಮಕ್ಕಳು ತುಂಬ ಡಿಸ್ಟರ್ಬೆನ್ಸ್ ಮಾಡ್ತಾಯಿದ್ರು ಅಂತ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಆ ಕಡೆ ಈ ಕಡೆ ಎಲ್ಲಿ ನೋಡಿದ್ರೂ ಗ್ರೀನ್ ಗ್ರೀನಾಗಿ ಕಾಣಿಸ್ತಾ ಇತ್ತು. ತುಂಬ ಪೀಸ್ಫುಲ್ಲಾಗಿತ್ತು ಪ್ಲೇಸು. ಇಲ್ಲಿ ಮಳೆಯಾಗಿತ್ತು ಅನಿಸುತ್ತೆ ಸ್ನೇಹಿತರೆ, ಇಲ್ಲಿ ಮಳೆಯಾಗಿತ್ತು ಅನಿಸುತ್ತೆ. ತುಂಬ ಕಡೆ ಮಳೆ ನೀರು ಥರ ಇದಾಗಿತ್ತು, ನೋಡ್ಕೊಂಡು ಬಂದ್ವಿ ಹಂಗೇನೆ. ಸೊ ಅಲ್ಲಿಂದ ನಾವು ನೆಕ್ಸ್ಟು ಈ ಒಂದು ಪ್ಲೇಸ್ಗೆ ಹೋದ್ವಿ. ಬಟ್ ಈ ಪ್ಲೇಸ್ ನೇಮ್ ಏನು ಅಂತ ಗೊತ್ತಾಗಲಿಲ್ಲ ನಮಗೆ. ಬಟ್ ಆ ಕಡೆನೂ ಗುಡ್ಡ ಬೆಟ್ಟಗಳ ಥರ ಇತ್ತು, ಈ ಕಡೆನೂ ಗುಡ್ಡ ಬೆಟ್ಟಗಳ ಥರ ಇತ್ತು. ಸೊ ಮಧ್ಯದಲ್ಲಿ ಅದರ ಪಕ್ಕ ಒಂದು ದೇವಸ್ಥಾನನೂ ಇತ್ತು. ಬಟ್ ತುಂಬ ಚೆನ್ನಾಗಿತ್ತು. ಈ ಒಂದು ಕೆರೆನೋ ಏನೋ ಗೊತ್ತಿಲ್ಲ ನನಗೂ ಕೂಡ ಸರಿಯಾಗಿ. ಸೊ ಆಯ್ ಮಾಡು ಅಮ್ಮು ಅಂತ ಹೇಳ್ತಾ ಇದ್ದೀನಿ, ಆಯ್ ಮಾಡ್ತಾ ಇದ್ದಲ್ಲ ಅವಳು ಕೂಡ.
ಹಾಯ್ ಅಮ್ಮು,
ಹಾಯ್.
ನನ್ನ ಮಗನ ಟ್ರಿಪ್ ಹೇಗಿದೆ ಅಂತ ಕೇಳ್ತೀನಿ, ಚೆನ್ನಾಗಿದೆ ಅಮ್ಮ ಅಂತ ಹೇಳ್ತಾ ಇದ್ದ.
ಹೆಂಗಿದೆ ಟ್ರಿಪ್ಪು?
ಬಿಸಿಲು ಕಣ್ಬಿಡೋಕ್ಕೆ ಆಗ್ತಾ ಇಲ್ಲ, ಅಷ್ಟು ಬಿಸಿಲು ಬಂದಿತ್ತು.
ಚೆನ್ನಾಗೈತಾ?
ಡಾಕ್ಟರ್
ಬಿಸಿಲು
ಯಾಕ?
ಪ್ಲೇಸ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗೈತೆ.
ಚೆನ್ನಾಗೈತೆ.
ಗ್ರೀನ್ ಗ್ರೀನ್. ಬೆಂಗಳೂರಲ್ಲಿ ಇದ್ದು ಇದ್ದು ಬೋರಾಗಿತ್ತು.
ನೋಡಿ, ಹಾಗೆ ಕೂಡ ನಿಮಗೆ ಬ್ಯಾಕ್ ಕ್ಯಾಮ್ರಾದಲ್ಲೂ ತೋರಿಸ್ತೀನಿ ಎಷ್ಟು ಚೆನ್ನಾಗಿತ್ತು ಈ ವ್ಯೂ ಪಾಯಿಂಟ್ ಅಂತ. ನೋಡಿ, ಸೊ ಇಲ್ಲಿಂದ ನಾವು ಮುಂದೆ ಹೊರಟ್ವಿ. ಮಕ್ಕಳು ಹೊಟ್ಟೆ ಹಸಿವು ಆಗ್ತಾಯಿದೆ ಅಂತ ಹೇಳಿದರು. ಏಯ್ಟ್ ತರ್ಟಿನೋ ಏಯ್ಟ್ ಫಾರ್ಟಿನೋ ಏನೋ ಆಗಿತ್ತು. ಸೊ ಅಲ್ಲಿಗೆ ಹೋಗಿ ಹೋಟೆಲ್ಗೆ ಹೋಗಿ ನಾಷ್ಟ ಮಾಡೋಣ ಅಂತೇಳಿ ನಿಲ್ಲಿಸಿದ್ದೀವಿ. ಸೊ ನಾಷ್ಟ ಮುಗಿಸಿ ಇನ್ನೊಂದು ಕಡೆ ಪ್ಲೇಸಿಗೆ ಬಂದ್ವಿ. ಇದು ಬಂದು ಏನು ಶೂಟಿಂಗ್ ಸ್ಪಾಟ್ ಅಂತೆ. ತುಂಬ ಬರೀ ಪ್ಲೈನ್ ಪ್ಲೈನ್ ಆಗಿತ್ತು, ಬಟ್ ನೋಡೋಕೆ ತುಂಬ ಚೆನ್ನಾಗಿತ್ತು. ಸೊ ಅಲ್ಲೂ ಒಂದು ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡು
ನೊಂದುವರಲ್ಲಿ ಹೋಗೋರಲ್ಲ, ಫುಲ್ಲು ಖಾಲಿ ಖಾಲಿ.
ಹೊರಡ್ತಾ ಇದ್ದೀವಿ.
ಹಾ.
ನೋಡಿ, ಇದು ಹಾರಂಗಿ ಡ್ಯಾಮ್ ಅಂತೆ. ಮಳೆ ಇರಲಿಲ್ಲ, ಮಳೆ ಇಲ್ಲದೆ ಇರೋದ್ರ ಕಾರಣದಿಂದ ನೀರಿಲ್ಲ. ಅಲ್ಲಿ ಹೋಗಬೇಕಿತ್ತು, ಬಟ್ ಕ್ಲೋಸ್ ಮಾಡಿದ್ದಾರಂತೆ, ಓಪನ್ ಇಲ್ಲ ಅಂತ ಹೇಳಿದರು. ಸೊ ಅಲ್ಲಿಂದ ನಾವು ಹೋಗೋಕ್ಕೆ ಹೋಗಲಿಲ್ಲ, ಮುಂದೆ ಬಂದಿದ್ದೀವಿ. ಸೊ ಅಲ್ಲಿಂದ ನಾವು ಹೊರಟಿದ್ದು ನೆಕ್ಸ್ಟ್ ಪ್ಲೇಸ್ ಬಂದು, ಸೊ ನಾವು ನೆಕ್ಸ್ಟ್ ಬಂದಿದ್ದು ಆನೆಗಳ ದುಬಾರಿ ಅಂತ ಹೇಳಿ ಕರೀತಾರೆ. ಇಲ್ಲಿ ಮೊದಲು ತುಂಬ ನೀರಿದ್ದಾಗೆಲ್ಲ ಬೋಟಲ್ಲಿ ಏನೇನೋ ಕರ್ಕೊಂಡು ಹೋಗ್ತಾಯಿದ್ರಂತೆ, ಬಟ್ ನೀರಿಲ್ಲದೆ ಇರೋ ಕಾರಣ ಎಲ್ಲ ನಡ್ಕೊಂಡೇ ಹೋಗ್ತಾಯಿದ್ರು. ತುಂಬ ಜನ ಇತ್ತು, ತುಂಬ ಕ್ರೌಡ್ ಕೂಡ ಇತ್ತು. ನೋಡಿ, ಹಾಗೆಯೇ ನಿಮಗೂ ಕೂಡ ಈ ಒಂದು ಪ್ಲೇಸ್ನ ತೋರಿಸ್ತೀನಿ ಯಾವ ಥರ ಇದೆ ಅಂತ.
ನೋಡಿ, ಎಂಟ್ರೆನ್ಸ್ ಈ ಥರ ಇದೆ. ನೋಡಿ, ದುಬಾರಿ ಸಾಕಾನೆ ಶಿಬಿರ, ದುಬಾರಿ ಅಂತಲೇ ಕರೀತಾರೆ ಈ ಪ್ಲೇಸ್ಗೆ. ಸೊ ಇಲ್ಲಿ ಬಂದು ಟಿಕೆಟ್ ಕೊಡ್ತಾರೆ, ಒಂದು ಪರ್ಸನ್ಗೆ ಹಂಡ್ರೆಡ್ ರುಪೀಸ್ ಏನೋ ಚಾರ್ಜಸ್ ಮಾಡಿದರು. ಸೊ ಅಲ್ಲಿಂದ ನಾವು ಮುಂದೆ ಹೊರಟ್ವಿ. ನೋಡಿ, ಇಲ್ಲಿಂದ ಎಷ್ಟೊಂದು ಕಡೆ ಆನೆಗಳಿದ್ದಾವೆ ಅಂತ ನೋಡಿ. ಸೊ ಈ ಒಂದು ಆನೆ ಏನೋ ಗೊತ್ತಿಲ್ಲ, ಮಣ್ಣು ತೊಗೊಂಡು ತೊಗೊಂಡು ಬಾಯಿಗೆ ಹಾಕೋತಾ ಇತ್ತು. ಹುಲ್ಲು ಹುಲ್ಲು ತಿನ್ನಲಿಕ್ಕೋ ಏನೋ ಗೊತ್ತಿಲ್ಲ, ಮಣ್ಣು ಮತ್ತು ಹುಲ್ಲು ಮಿಕ್ಸಲ್ಲಿ ತೊಗೊಂಡು ತೊಗೊಂಡು ತಿಂತಾಯಿತ್ತು. ಇನ್ನೊಂದು ಕಡೆ ಆನೆ ಮಣ್ಣನ್ನು ತೆಗೆದು ಮೇಲೆ ಹಾಕೋತಾ ಇತ್ತು. ತುಂಬ ಬಿಸಿಲಿತ್ತು ಫ್ರೆಂಡ್ಸ್, ನಮಗೆ ನಿಲ್ಲಕ್ಕಾಗ್ತಾ ಇರಲಿಲ್ಲ. ಅದಕ್ಕೆ ಅಷ್ಟು ಆ ಥರ ಇದು ಮಾಡ್ತಾಯಿತ್ತು ಅಂತ ನನಗೆ ಅನ್ನಿಸ್ತು. ಸೊ ಅಲ್ಲಿಂದ ಮುಂದೆ ಹೊರಟ್ವಿ. ಅಲ್ಲೂ ಕೂಡ ಒಂದು ಆನೆ ಕೈಲಿ ಏನೋ ಕೆಲಸ ಏನೋ ಮಾಡಿಸ್ತಾಯಿದ್ರು.
ಅಮ್ಮ, ಆನೆ ಮರಿ ಎತ್ಕೊಂಡೋಗೋಣ.
ಸೊ ನಾವು ಈ ಒಂದು ಪ್ಲೇಸಿಂದ ನಾವು ಹೊರಟು ಇವಾಗ ಚಿಕ್ಲಿ ಹೊಳೆ ಅಂತ ಏನೋ ಇಲ್ಲಿಗೆ ಬಂದಿದ್ದೀವಿ. ಇದು ಒಂದು ಡ್ಯಾಮ್ ಅಂತೆ, ಬಟ್ ನೀರಿರಲಿಲ್ಲ. ನಾವು ಅಲ್ಲೂ ಕೂಡ ಮುಂದೆ ಹೋಗಲಿಲ್ಲ. ಅಲ್ಲಿಗಂಟ ಹೋಗಿ ಹಾಗೆ ನೋಡ್ಕೊಂಡು ರಿಟರ್ನ್ ಬಂದ್ವಿ. ಎಲ್ಲೂ ನೀರಿಲ್ಲ. ಸೊ ನೋಡಿ, ಡ್ಯಾಮ್ ಅಂತ ಹೇಳಿ ಅಲ್ಲೇ ಮೆನ್ಷನ್ ಮಾಡಿದ್ದಾರೆ, ಚಿಕ್ಲಿ ಜಲಾಶಯ. ಸೊ ಅಲ್ಲಿಂದ ಮುಂದೆ ಬಂದ್ವಿ. ಅಲ್ಲೇ ದ್ರಾಕ್ಷಿ ತೋಟದಲ್ಲಿ ಏನೋ ದ್ರಾಕ್ಷಿ ಕಿತ್ತು ಮಾರ್ತಾಯಿದ್ರು. ಸೊ ದ್ರಾಕ್ಷಿ ತೊಗೊಂಡು ಸೊ ಹಾಗೆ ಮುಂದಕ್ಕೆ ಹೋಗ್ತಾ ಇದ್ದೀವಿ. ಸೊ ತುಂಬ ಓಡಾಡಿ ಓಡಾಡಿ ಸುಸ್ತಾಗ್ಬಿಟ್ಟಿತ್ತು. ನೆಕ್ಸ್ಟು ನಾವು ರೂಮ್ ಮಾಡಿದ್ವಲ್ಲ, ಆ ರೂಮ್ ಕಡೆ ಹೋಗ್ತಾ ಇದ್ದೀವಿ. ಸೊ ನಾವು ರೂಮ್ ಮಾಡಿರುವಂಥದ್ದು ಈ ಕಡೆನೇ ನೋಡಿ. ನಾವು ಮಾಡಿರುವಂಥ ರೂಮ್ ಈ ಥರ ಇದೆ. ಕಿಚನು ಒಂದು, ಎರಡು ಡಬಲ್ ಬೆಡ್ರೂಮ್ ಇದೆ. ಇಲ್ಲೂ ಅಷ್ಟೇ ಹೊರಗಿನ ವ್ಯೂ ಪಾಯಿಂಟ್ ತುಂಬ ಚೆನ್ನಾಗಿತ್ತು. ಸೊ ಅಲ್ಲಿಂದ ನಾವು ಒನ್ ಅವರು ರೆಸ್ಟ್ ಮಾಡಿ ಮತ್ತೆ ಊಟಕ್ಕೆ ಮಾಡೋಣ ಅಂದ್ಬಿಟ್ಟು ಹೋಟೆಲ್ಗೆ ಹೋಗಿದ್ದೀವಿ. ಸೊ ಊಟ ಮಾಡಿಕೊಂಡು ಅಲ್ಲಿಂದ ನೆಕ್ಸ್ಟ್ ಮುಂದೆ ಹೋಗೋಣ ಅಂತೇಳಿ ಮಾತಾಡ್ಕೊಂಡು ಕೂತಿದ್ದೀವಿ. ಸೊ ನಾವು ಅಲ್ಲಿಂದ ನೆಕ್ಸ್ಟ್ ಹೋಗಿದ್ದು ತಲಕಾವೇರಿಗೆ. ಹಾಗೆ ಹೋಗ್ತಾ ನಾನು ಕಾಫಿ ಗಿಡದ ಹತ್ರ ಸಿಕ್ತು. ಸೊ ಅಲ್ಲೇ ನಿಲ್ಸ್ಕೊಂಡು ನಿಂತ್ಕೊಂಡ್ವಿ ಸ್ವಲ್ಪ ಹೊತ್ತು. ಕಾಫಿ ಗಿಡ ಹೂವು ಬಿಟ್ಟಿತ್ತು, ಅದಕ್ಕೆ ನನ್ನ ಮಗಂಗೆ ಹೇಳ್ತಾ ಇದ್ದೀನಿ.
ಯಶ್, ಏನಿದು?
ಕಾಫಿ ಗಿಡ.
ಒಂದು ಕಿತ್ಕೊಂಡೋಗನಾ? ಕಿತ್ಕೊಂಡೋಗಿ
ಇದು ಗಿಡ ಬೆಳ್ಸದ.
ಗಿಡ ಬೆಳ್ಸದಾ? ನೋಡಿ.
ಸೊ ಇಲ್ಲಿಂದ ನಾನು ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಫೈನಲಿ ತಲಕಾವೇರಿ ಉಗಮ ಸ್ಥಾನಕ್ಕೆ ಸೇರಿದ್ವಿ. ಇಷ್ಟರವರೆಗೂ ತುಂಬ ಸೆಕೆ ಸೆಕೆ ಫೀಲ್ ಆಗ್ತಾಯಿತ್ತು. ಅಲ್ಲಿಗೆ ಹೋಗ್ತಿದ್ದಾಗೆ ತುಂಬ ತಣ್ಣನೆ ಗಾಳಿ ಬರ್ತಾಯಿತ್ತು. ಅದನ್ನೇ ಹೇಳ್ತಾಯಿದ್ರು, ಈಗಲೇ ಈ ಥರ ಇದೆ, ಚಳಿಗಾಲದಲ್ಲಿ ಇನ್ನು ಯಾವ ಥರ ಇರ್ಬೋದು ಅಂತ ಹೇಳಿ ಮಾತಾಡ್ಕೊಂಡು ಬಂದ್ವಿ.
ತುಂಬ ಚೆನ್ನಾಗಿ ಮಾಡಿದ್ದಾರೆ ದೇವಸ್ಥಾನನ. ಮಳೆಗಾಲದಲ್ಲೇನೋ ಈ ಬಸವಣ್ಣನ ಬಾಯಿಂದ ನೀರು ಯಾವಾಗಲೂ ಸುರಿಯುತ್ತಂತೆ, ಬಟ್ ಇವಾಗ ಬೇಸಿಗೆ ಆಗಿರೋದ್ರಿಂದ ಸುರಿತಾ ಇರಲಿಲ್ಲ ನೀರು. ಇದ್ರ ಮೇಲೆ ಕೂಡ ದೇವಸ್ಥಾನ ಇದೆ, ಅಲ್ಲಿ ವಿಡಿಯೋ ಮಾಡೋಂಗಿಲ್ಲ, ಫೋನ್ ಸ್ವಿಚ್ ಆಫ್ ಮಾಡಿ ಅಂತ ಹೇಳಿದರು. ಸೊ ಫೋನ್ ಸ್ವಿಚ್ ಆಫ್ ಮಾಡಿಕೊಂಡು ಮುಂದೆ ಹೊರಟ್ವಿ. ಸೊ ಇಲ್ಲಿ ಬಂದು ಬಸವಣ್ಣನ ಹತ್ರ ಎಲ್ಲ ದುಡ್ಡು ಹಾಕ್ತಾಯಿದ್ದಾರೆ. ಆ ಮಧ್ಯದ ಪಾಯಿಂಟಿಗೆ ಹಾಕಬೇಕು ಅನ್ನೋದು ನನ್ನ ಮಗನಿಗೆ ಆಸೆ ಇತ್ತು. ಅವಾಗಲಿಂದ ಕಾಯಿನ್ ಹುಡುಕ್ತಾ ಇದ್ದೆ, ಸೊ ಸಿಕ್ತು. ಕರೆಕ್ಟಾಗಿ ಅಲ್ಲಿಗೆ ಕೊ ಹಾಕಿದ್ದಾನೆ. ನಮ್ಮ ಮನೇಲಿ ಮೂರು ಮಕ್ಕಳು ಸಹ ಅಲ್ಲಿಗೆ ಅದು ಕರೆಕ್ಟಾಗಿ ಅದೇ ಪಾಯಿಂಟಿಗೆ ದುಡ್ಡು ಹಾಕಿದರು. ತುಂಬ ಖುಷಿ ಪಡ್ತಾಯಿದ್ರು, ಏ ಕರೆಕ್ಟಾಗಿ ಹಾಕ್ಬಿಟ್ಟೆ ಅಂತೇಳಿ.
ಫೈನಲಿ ಇವತ್ತು ಎಲ್ಲಿಗೆ ಬಂದಿದ್ದೀವಿ ಅಂತ ಹರಿ, ಎಲ್ಲಿಗೆ ಬಂದಿದ್ದೀವಿ?
ತಲಕಾವೇರಿ.
ತಲಕಾವೇರಿ.
ಮಡಿಕೇರಿ ತಲಕಾವೇರಿ ಬಂದ್ವಿ.
ಎಸ್, ತಲಕಾವೇರಿಗೆ ಬಂದಿದ್ದೀವಿ. ದರ್ಶನ ಎಲ್ಲ ಆಯಿತು, ಆರಾಮಾಗಿ ಕೂತಿದ್ದೀವಿ.
ಸೊ ಇದೇ ಥರ ಈ ವಿಡಿಯೋ ನಾಳೆನೂ ಕೂಡ ಕಂಟಿನ್ಯೂ ಆಗುತ್ತೆ. ಯಾರೆಲ್ಲ ನನ್ನ ವಿಡಿಯೋ ನೋಡಿದ್ರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.